ಅವ ಅಂತ ನೋಡು ಎಲ್ಲನ್ ಕೂಡ ಅವ ಕೊಟ್ಟಾನಂತ ರಂಗಣ್ಣಗ ಸಾಲ. ನನ್ ಗಂಡ ಅನ್ನಕತ್ತಿದ್ ಮನಿಗ್ ಬಂದು, ಇವ ರಂಗನಲ್ಲೇ ಬಾಯ್ ಮಾಡಿ ಬಂದಲ್ಲ ಕರಿಯಪ್ಪನ ಜೊತಿ, ಇವನ್ನ ಮನಿ ಕಳಿಸಿದ ಕಳಿಸಿಂದ ಅನ್ನಕತ್ತಿದ್ದ. ಹಿಂಗ್ ಮಾಡಿದ್ ನೋಡವ ಎಲ್ಲಂಗೂಡ, ಇವ ಬ್ಯಾಡ್ ಬ್ಯಾಡ್ ಅಂದ್ರೂ ರೊಕ್ಕ ಕೊಟ್ಟು ಕುಡಿಸಿ ಕೈಯಾಗ 2000 ರೂಪಾಯಿ ಕೊಟ್ಟು ಕಳ್ಸಿದ ಅಂತ ಹೇಳಿ. ಇವೇನ ಮನ್ಯಾಗ ಜಗಳ ಮಾಡಿ ಬಂದ ನೀ ನನ್ನ ಹೆಂಡತಿ ಬೇದ್ಲು 200 ರೂಪಾಯಿ ಇಸ್ಕೊಂಡಿದ್ದಕ್ಕ ಅಂತೇಳಿ ಏನೇನ ಹೇಳಿದಂತ. ಅಲ್ಲೇ ಇದ್ರ ಕಟ್ಟೆ ಐತಲ್ಲಿವ, ಅಟ್ರು ಕುಂದಿರ್ತಾರ ಗಂಡ್ ಮಕ್ಳು. ಅಲ್ಲಿ ಕುಂತಾಗ ಇವ ಮಕ ಇದನ್ ಮಾಡ್ಕೊಂಡು ಕುಂತಿದ್ದಂತ, ಸಿಟಿಲೇ ಬೇದಾಡಕತ್ತಿದ್ದಂತ. ಅವಾಗ ಎಲ್ಲಂಗೋಡು ಅಲ್ಲೇ ಕುಂತಿದ್ದಂತ. ಏನಾತ್ಲಿ ಅಂತ ಕೇಳಿ ಎಲ್ಲಾ ಸುದ್ದಿ ಕೇಳಿ ಕರ್ಕೊಂಡು ಹೋದಂತವನ. ಏ ಬಾಬಾ ನಾ ಅದ ನೀ ಯಾಕೆ ಚಿಂತೆ ಮಾಡ್ತಿ ಅಂತ ಹೇಳಿ. ಆ ಕೊಟ್ಟು ಕಳ್ಸಾನ, ಅದಕ್ಕೆ ಅನ್ಕೊಂಡ್ಯಾನ ಇಟ್ ರೊಕ್ಕ ಯಾರು ಕೊಟ್ಟಾರು ಇವಂಗ ಅಂತ ಹೇಳಿ. ಅವ ಅಂತ ನೋಡು ನನ್ ಗಂಡ ಅನ್ನಕತ್ತಿದ್ದ ಮನಿಗ್ ಬಂದು, ಮತ್ತ ನಾ ಹೇಳೇನಂತ ಯಾರ ಮುಂದೆ ಹೇಳಕ್ ಹೋಗ್ಬೇಡವಾ ನೀನು, ನಾ ಏನ ಪಾಪ ನೀ ಭಾಳ ಇದನ್ ಮಾಡಾಕತ್ತಿದ್ದಲ್ಲ ಅದಕ್ಕೆ ಅನ್ನಿ. ಮತ್ತ ಅವ್ನ ಹೆಂಡತಿ ಮುಂದೆ ಅನ್ನಕ್ ಹೋಗ್ಬೇಡವಾ, ಮತ್ತ ತಾಯವನ್ ಮುಂದೆ. ಆಕಿ ನೋಡಿಲ್ಲೋ ಬಟರ್ಗಿತ್ತಿಗತಿ ಹೆಂಗ್ ಬಾಯ್ ಮಾಡ್ತಾಳ, ಎಲ್ಲಕ್ಕಿಂತ ಆಕಿ ಬಾಯ ದೊಡ್ಡದೇವ, ಬಾಯ್ ಮಾಡ್ಕೊಂತ ನಿಂದಿರ್ತಾ ಆಕಿ ಬೇದಾಡ್ಕೊಂತ ಹೊಲಸು ಹೊಲಸು. ಅದಕ್ಕೆ ನಾನು ಪಾಪ ಜೀವ ಮರಿಗೆ ಹೇಳಿನ್ಯಾ ನಿನ್ ನೋಡಿ, ಆಕಿ ಮುಂದೆ ಅನ್ಗಿಂದಿವ ನಾನು ಹೇಳೇನಂತ. ಇಲ್ಲಿ ಬಿಡ ರತ್ನವಕ, ನಾ ಯಾಕೆ ಹೇಳಿ, ನಾ ಯಾಕೆ ಹೇಳಕ್ ಹೋಗ್ಲಿವಾ ನಿನ್ನ ಹೆಸರು ಎದಕ್ಕೆ ಹೇಳಿ, ನನಗೆ ಗೊತ್ತಿದ್ದಿದ್ದಿಲ್ಲ ಅದನ್ನ ಕೇಳಿನ ನನ್ನ ಗಂಡನ್ನ, ಯಾರು ಕೊಟ್ಟಾರು ಯಾರು ಕೊಟ್ಟಾರು ಅಂತೇಳಿ. ಅವ್ ನೋಡು ತುಟಿ ಪಿಟ್ಟಕ್ಕಂದಿಲ್ಲ, ಹೇಳೇ ಇಲ್ಲ ಅವ್ನ ಹೆಸರು. ಚಲೋ ನಿಂತ ಅನ್ಬಿಡವ ಎಲ್ಲನ್ ಗೋಡ. ಮಂದಿ ಮನಿ ಮುರಿಯಾಕ ಹಿಂಗ ಗಂಡುಗಳಿಗೆ ಸಾಲ ಕೊಟ್ಕೊಂತ ಹೋದ್ರ ಹೆಂಡ್ತ್ಯಾರ ಗತಿ ಏನಂತ, ಮಕ್ಕಳು ಮರಿ ಏನ ಬೀದಿಗೆ ಬರ್ಬೇಕಂತ ನಾವು ಸಾಲ ಕೊಟ್ ಕೊಟ್ಟು ನಾಟಕ ಮಾಡ್ತಾನ ಹೊಕ್ಕಂತಡಿ ಅವಂಗ ಮನಿಗೆ ಹೊಕ್ಕನವಂಗ. ಇವ ಅಲ್ಲ ಇವ ಸುನಂದ, ನಾನು ಏನ ಬಾಯಾಗ ಮಾತು ನಿಂದ್ರಲಾರ್ಕ ಹೇಳಿನಿವ, ನೀ ಭಾಳ ಪಾಪ ಸಾಲ ಮಾಡ್ಯಾನ ಸಾಲ ಮಾಡ್ಯಾನ ಅನ್ನೋದಕ್ಕೆ ಮತ್ ನನ್ನ ಹೆಸರು ಹೇಳ್ಗಿಳಿವ, ನನ್ನ ಗಂಡಂದು ನಂದು ಹೆಸರು ಹೇಳ್ಬೇಡವ ಮತ್ತೆ ಯಾರ ಮುಂದು. ಅಯ್ಯ ಇಲ್ಲಿ ಬಿಡ ರತ್ನವಕ, ನೀ ಯಾಕಷ್ಟು ಹೆದರ್ತಿ, ನಿನ್ನ ಹೆಸರು ಯಾಕೆ ಹೇಳಿ ನಾನು? ನಿಂದು ಹೇಳುದಿಲ್ಲ, ನಿನ್ ಗಂಡಂದು ಹೇಳುದಿಲ್ಲ, ನಿಂದ ಯಾಕೆ ಹೇಳಿವ ನಾ ಪಾಪ? ನನ್ ಗಂಡ ಹೇಳಾನಂತ ಹೇಳ್ತಾನಿ. ಅವ ಎಲ್ಲೋ ಸಾಲ ತಗೊಂಬಂದಾವ, ಅವ ಹೇಳಾನಂತ ಹೇಳ್ತಾನಿ. ಅವೇನ್ ಮಾಡ್ತಾನ, ಎಟ್ ಕೊಟ್ಟಾನ ಏನ, ಈಗ ಎಟ್ ಹೇಳ್ತಾನ ಕೇಳ್ತಾನ ತಡಿ ಅವನು. ಇವ ಕೈಯಾಗ 2000 ರೂಪಾಯಿ ತಂದಾನ್ ಖರೆ, ಅಲ್ಲಿ ಎಟ್ ರೂಪಾಯಿ ಕುಡ್ಸಾನ ಯಾರಿಗ್ ಗೊತ್ತ, ಅದನ್ನ ಎಟ್ ಹಚ್ಚಿಡ್ತಾನ ಯಾರಿಗ್ ಗೊತ್ತ, ಕೇಳ್ತಾನ ಅವ್ನು ಎಟ್ ಕೊಟ್ಟಾನು ಏನು ಎದಕ್ ಕೊಟ್ಟಾನವ ಅಂತ ಹೇಳಿ. ಏನ್ ಮಾಡ್ತಿ ನೋಡ ಸುನಂದ, ನಂದು ಜಂಪರ್ ಹೊಲದ್ ಕೊಡೇವ, ಹೊಲ್ದಿಲ್ಲ ನಾಕತಿ ಆತ್ ತಗೋ, ನಾಳೆರ ನಾಡ್ದರ ಕೊಡಂಗಾರ ಹೊಲದ. ಆತ್ ತಗೋ ರತ್ನವಕ, ಹೊಲದ್ ಕೊಡ್ತಾನಂತೆ, ನಾಳೆ ಆಗುದಿಲ್ಲ ನಾಡ್ದು ಕೊಡ್ತಾನಂತ ತಗೋ. ಆತ್ ತಗೋರ ಸುನಂದ, ನಾ ಬರ್ತೇನಂಗಾರ. ಆತ್ ತಗೋ ರತ್ನವಕ. ಎಷ್ಟ್ ಇದ್ದಿತ್ ನೋಡ ಒಂದ್ ಎಲ್ಲನ್ ಗೋಡಂದು. ರೊಕ್ಕ ಎದಕ್ ಕೊಡ್ಬೇಕಂತ ಕುಡಿಯಾಕ ರೊಕ್ಕ ಕೊಟ್ಟು ಇಷ್ಟು ಕೊಟ್ಟನ್ಯ ಸಾಲ ಅಂತೇಳಿ ಹಚ್ಚಿಡಾವ, ಬಡ್ಡಿಗ್ ಬಡ್ಡಿ ಬೆಳೆಸ್ಕೊಂತ. ಇವು ಮತ್ತ ಮಾನ ಮರ್ಯಾದೆ ಎಲ್ಲ ಬಿಟ್ಟ ನಿಂತಾವ. ಅವ ಎಷ್ಟ್ ಹೇಳ್ತಾನ ಅಟ್ಟಕ್ ಹೂ ಅಂದ ರೊಕ್ಕ ಇಸ್ಕೊತಾವನಂತೇಕ. ಎದಕ್ ಬೇಕಾಗಿದ್ದಿತ್ತು ಇವಂಗ, ಎಷ್ಟ್ ಇಸ್ಕೊಂಡಾನ ಏನು, ಅವ ಎಷ್ಟ್ ಹಚ್ಚಿಟ್ಟಾನ ಏನು, ಹಿಂಗ ಬಿಟ್ರ ಆಗುದಿಲ್ಲ ಇದು. ಸಡ್ಲ ಸಿಕ್ತತವ್ರಿಗೆ ಕೇಳ್ದ ಕೇಳ್ದ ಕೊಟ್ಕೊಂತ ಹೋಗಿ ಎಟ್ರ ಹಚ್ಚಿಟ್ಟ ನಾಳೆ ಗುಡ್ಡಾತಂತ ತಲಿ ಮೇಲೆ ಇಟ್ರೆ ಇಟ್ಟು ಕೊಟ್ಟನ್ವ ನಿನ್ ಗಂಡಗ ಕೊಡ್ ಅಂತೇಳಿ ಬಡ್ಡಿ ಬಡ್ಡಿ ಬೆಳೆಸ್ಕೊಂಡ್ರ ಎಲ್ಲಿಂದ ಕೊಡ್ಲೇವ ನಾನು? ಅದೇನ ಅಂತಾರಲ್ಲ, ದುಡ್ಕೊಂಡ್ ತಿನ್ನಕ್ ನಾನು ಒಬ್ರು ಬಡ್ಡಿ ಹರ್ದ ಸತ್ತಾನಿ. ನನಗ ಮನಿ ಬಾಳೆ ಕೊಟ್ಟಾರನ ಬಾಡ್ಯಾಗಳು ಬಡ್ಡಿ ಹೋಗಿ ಕೇಳೇ ಬಿಡ್ತಾನ ತಡಿ ಅವ್ನ ಮನಿಗೆ, ಎಲ್ಲಂಗೂಡನ್ ಮನಿಗೆ ಹೊಕ್ಕ ನಾವು ಹಿಂಗ ಬಿಟ್ರೆ ಆಗುದಿಲ್ಲ. ನಾನು ಕೇಳಿಲ್ಲ ಅಂದ್ರೆ ಸಡ್ಲ ಸಿಕ್ತತವ್ರಿಗೆ, ಮತ್ ನೀವು ಕೇಳ್ದಾಗ ಕೇಳ್ದಾಗ ಕೊಟ್ಕೊಂತ ಹೋದ್ರೆ ಏನ್ ಮಾಡ್ಲಿ, ಎಲ್ಲಿಂದ ಕೊಡ್ಲಿ, ದುಡ್ದ ಬಾಡ್ಯಾಗಳು ಸಾಲ ಹರಿದಾದಿತ್ತು. ದುಡ್ಕೊಂಡ್ ತಿನ್ನಕ್ ನಾನು ಸಾಲ ಎಲ್ಲಿಂದ ಕೊಡ್ಲೇವ?
ಹೊಕ್ಕಂತಡಿ, ಈಗ ಹೋಗಿ ಮಾತಾಡೇ ಬರ್ತಾನಿ. ಅವ್ 2000 ರೂಪಾಯಿ ತಂದಾನಲ್ಲಿ ಇವ, ಅವ್ನ್ ತಗೊಂಡ್ ಹೊಕ್ಕನಿ. ಇನ್ನ ಏಟ್ ಕೊಟ್ಟಿಪ್ಪ ನೀನು, ಏನೇನು ಏನ್ ಮಾಡಾಕ್ ನಿಂತಿ ನೀನು ಅಂತ ಕೇಳೇ ಬಿಡ್ತಾನ ಅವ್ನು. ಅವ್ನ್ದೇನ್ ಹೆದರ್ಕೆನ ನನಗ? ಇದ್ರ ಗೌಡ ಅವ್ನ ಮನಿಗಿದ್ದಾನ, ನನಗೇನು? ಇವ ಬೀಳಿವ, ಉಚ್ಚಿ ಕುಡ್ದು ಬಂದಾವ ಹಂಗ ಬೀಳಿವ. ನಿಶೆ ಇಳದ ಮೇಲೆ ಹೊಟ್ಟಿ ಕಿಸಿತೈತಲ್ಲ, ಅವಾಗ ಹೇಳ್ತಾನ ತಿನ್ನಾಕ ಕೊಡಂತ, ಅವಾಗ ಹಾಕ್ತಾನ ಅವ್ನು ತಿನ್ನಾಕ. ಅಲ್ಲಿ ಮಟ ನಾ ಎಟ್ ಎಬ್ಸಿದ್ರು ಹೇಳುದಿಲ್ಲ. ಇದ್ರ ಕೂಡ ಗುದ್ದಾಡೋಕ್ಕಿಂತ ಸುಮ್ಮನೆ ಇರೋದ ಚಲೋ. ಕಮ್ಗ ಕೂಳ್ ತಿನ್ನಂಗಿಲ್ಲ, ಕಮ್ಗ ಇರಂಗಿಲ್ಲ. ಉಚ್ಚಿ ಒಂದ್ ಕುಡಿತಾನ ನೋಡು. ಕುಡ್ದು ಬಂದು ಎಗರ್ಯಾಡಿ ಬೀಳ್ತಾನ ದಬ್ಬದ ನೆಲಕ್ಕೆ. ಏನ್ ಮಾಡೋದ ಇವ, ಏನ್ ಹಣೆ ಬಾರ, ಏನ್ ಕರ್ಮ ನಂದು ಅನುಭವಿಸುದ. ಎಲ್ಲಿಟ್ನೇವ ಅವ್ನು 2000 ರೂಪಾಯಿ? ಆ ಬಾಟ್ಲಿ ಕಸ್ಕೊಂಡು ಹೋದ್ ಹೊರಗೆ ಹೋಗ್ಯಾಕ ಹೋದ್ನಿ, ಎಲ್ಲಿಟ್ನೆ ನೋಡ್ತಾನ ತಡಿ, ಅವ್ನು ತಗೊಂಡ ಹೊಕ್ಕನ ಎಲ್ಲನ್ ಕೊಡೋನ್ ಮನಿಗೆ. ಬಾರ ಸುನಂದ. ಹ್ಞೂ ಯಾಕ ಬಂದನಿ. ಎದಕ್ ಬಂದಿದ್ದಿ? ಏನ್ ಬೇಕಾಗಿತ್ತು? ಏನ್ ಕೆಲಸ ಇತ್ತು? ಅದೇ ತಾಯವಕ್ಕ, ಗೌಡ್ರು ಬೇಕಾಗಿತ್ತು ಒಂದಿಟ. ಇಲ್ಲನ ಮನ್ಯಾಗ? ಅಕ್ಕ ಹಂಗ ಅದೇನದೇ ತಾಯವಂತ ಹೆಸರು ಇಟ್ ಕರೀದು? ಅಕ್ಕನ ಸಾಕ್ ಹಂಗ. ಎದಕ್ ಬೇಕಾಗಿತ್ತು ಗೌಡ್ರು, ಏನ್ ಕೆಲಸ ಇತ್ತು? ಅವ್ರು ಕೂಡ ಒಂದಿಟ ಮಾತಾಡೋದಿತ್ತಕ್ಕ. ಅವ್ರು ಮನ್ಯಾಗಿಲ್ಲ, ಹೊಸ ಮನಿ ಕಡೆ ಹೋಗ್ಯಾರ. ಏನ್ ಕೆಲಸ ಇತ್ತು? ಏನಿತ್ತು ನನ್ನ ಮುಂದೆ ಹೇಳಲ್ಲ ಯಾಕ? ಒಲ್ಲೆ ಅಂತ ಅದು ನನ್ನ ಮುಂದೆ ಹೇಳಾಕ. ಏನದು ಅಂತ ಕೆಲಸ, ಏನ್ ಮಾತಾಡೋದಿತ್ತು ಅವ್ರು ಕೂಡ? ಹೌದು, ಕೈಯಾಗ ಬಳಿ ಇಟ್ಕೊಂಡಿಯಲ್ಲ. ಬಂಗಾರದ್ದು ಏನ ಸುಮಾರ ಬಂಗಾರದ ಕಲರ್ ಅದಾವು? ಬಂಗಾರದ್ದು ಅಲ್ಲ ಅನಿಸ್ತತಿ, ಸುಮಾರನ. ಯಾ ಜಾತ್ರೆಯಾಗ ತಗೊಂಡಿ? ಬಂಗಾರದ್ದು ಅಲ್ಲಕ್ಕ, ಸುಮಾರ. ಜಾತ್ರೆಯಾಗ ತಗೊಂಡಿಲ್ಲ, ಆ ಬಳಗ್ಯಾರ ಮಂಜವನ್ ಕಡೆ ಇಟ್ಕೊಂಡನಿ. ಅದಕ್ಕ ಅನ್ನಿ ಅಂದ್ರ ನಾನು ನೀನು ಸೇಮ್ ಇದ್ದು ಅಲ್ಲಿ ಕಲರ್, ಅದಕ್ಕ ಜನ ಕನ್ಫ್ಯೂಸ್ ಆಗಬಾರ್ದಲ್ಲ, ಇಬ್ರು ಬಂಗಾರ ಅಂತೇಳಿ. ಅದಕ್ಕೆ ಕೇಳಿನಿ. ಇವು ನಾ ಇಟ್ಕೊಂಡಿದ್ದು ಬಂಗಾರವು, ಪ್ಯೂರ್ ಗೋಲ್ಡ್. ಆದ್ರೂ ಇವು ಬಂಗಾರದ್ದು. ಪಾಪ ನಿನಗೆಲ್ಲ ಆಗ್ಬೇಕು ಬಂಗಾರದ್ದು ಇಟ್ಕೋಕ. ಅದಕ್ಕ ಬಂಗಾರದ ಕಲರ್ ಇಟ್ಕೊಂಡಿಯನ. ಇನ್ನೇನ್ ಮಾಡಾಕತ್ ಪಾಪ, ಮತ್ತ ಬಂಗಾರದ್ದು ಅಂತೂ ಮಾಡಿ ಹಾಕೊಳಕ್ ಆಗುದಿಲ್ಲ. ಅದಕ್ಕ ಬಂಗಾರದ ಕಲರ್ ಇಟ್ಕೊಂಡು ಆಸೆ ತೀರಿಸ್ಕೊಳ್ಳೋದು. ಇಟ್ಕೋವಲ್ ತಗೋ, ಚಂದ ಆಗ್ಯಾವು. ನನ್ನ ಬಳಿ ಬಂಗಾರದ್ದು ಮೊನ್ನೆ ನನ್ನ ಗಂಡ ಹೋದ್ ತಿಂಗಳದಾಗ ನಂದು ಬರ್ತಡೇ ಇತ್ತು, ಅದಕ್ಕೆ ಕೊಡಿಸ್ಯಾನ ಇವನ್ನ. ಹೌದನ ಅಕ್ಕ? ಆತ್ ತಗೋ ಅಕ್ಕ, ನಾನು ಗೌಡ್ರಿದ್ದಾಗ ಬರ್ತಾನಂತ, ಇಲ್ಲ ಅಂದ್ರ ಹೊಸ ಮನೆ ಕಡೆ ಹೋಗ್ಯಾರಂದಲ್ಲ ಅಲ್ಲಿ ಹೊಕ್ಕನಿ, ಅವ್ರು ಕೂಡ ಒಂದಿಟ್ ಮಾತಾಡೋದಿತ್ತು, ಬರ್ತಾನಂತ ತಗೋ ನಾನು. ಏ ಸುನಂದ ನಿಂದ್ರ, ಹಂಗ್ಯಾಕ್ ಮಾಡ್ತಿ? ಅಲ್ಲೇನ್ ಹೋಗ್ಬೇಡ ಹೊಸ ಮನೆ ಕಡೆ, ಇಲ್ಲೇ ಬರ್ತಾರ ಅವ್ರು, ಮಾತಾಡಂತೆ ಬರ್ತಾರ ನಿಂದ್ರ. ಏನಿತ್ತು ಮಾತಾಡೋದು? ಏನ್ ಅಂತ ವಿಷಯ ಅದು? ಏನದ್ ಮಾತಾಡೋದು ನನ್ನ ಮುಂದೆ ಹೇಳಿಲಿ. ಯಾಕ ಅವ್ರ ಮುಂದೆ ಅಟ್ಟ ಹೇಳ್ಬೇಕನ? ನನ್ನ ಮುಂದೆ ಹೇಳು, ಏನನ್ನೋದು ಕೇಳ್ತಾನ ನಾನು, ಬಂದ್ರಂದ್ರ ಹೇಳ್ತಾನಂತ ನಾ ಅವ್ರಿಗೆ. ಏನ್ ವಿಷಯ ಏನದು ಅಂತ ಗುಟ್ಟಾಗಿ ಮಾತಾಡೋದು ಏನಂತ? ಅಯ್ಯ ಗುಟ್ಟ ಅಂತ ಏನಿಲ್ಲಕ್ಕ, ಅವ್ರಿದ್ರ ಮಾತಾಡಿದ್ರ ಚಲೋ ಆಕಿತ್ತಂತ ಅನ್ನೆ. ಏನಂದ್ರ ಅವರು ಇವತ್ ಮುಂಜಾನ್ಯಾಗ ನನ್ನ ಗಂಡಗ ಸಾಲ ಕೊಟ್ಟಾರಂತ, ಅದಕ್ಕ ಎದಕ್ ಕೊಟ್ಟಾರು, ಎಷ್ಟ್ ರೂಪಾಯಿ ಕೊಟ್ಟಾರು ಅಂತ ಕೇಳಾಕ್ ಬಂದಿದ್ನಿ. ಸಾಲದ? ನಿನ್ ಗಂಡ ಹೇಳಿಲ್ಲನ ಎಷ್ಟ್ ರೊಕ್ಕ ಇಸ್ಕೊಂಡನಿ, ಎದಕ್ ಇಸ್ಕೊಂಡನಿ ಅನ್ನೋದ? ಇಲ್ಲಕ್ಕ, ಅದಕ್ಕ ಕೇಳಾಕ್ ಬಂದಿದ್ನಿ ಗೌಡ್ರನ್ನ, ಎಷ್ಟ್ ಕೊಟ್ಟಾರು, ಏನ್ ಕೊಟ್ಟಾರು, ಎದಕ್ ಕೊಟ್ಟಾರು ಅಂತ ಹೇಳಿ. ಒಂದ್ 10 20 ಇಸ್ಕೊಂಡಿರ್ಬೇಕು ಮತ್ತ. ಕೇಳ್ಬೇಕಿಲ್ಲ ನಿನ್ ಗಂಡನ, 10,000 ಕೊಟ್ಟಾರೋ ಏನ್ 20,000 ಕೊಟ್ಟಾರು ಅಂತ ಹೇಳಿ. 10-20 ಸಾವಿರ ಇಲ್ಲಕ್ಕ, ಅಷ್ಟೇನಲ್ಲ, ಒಂದ್ 2-3 ಸಾವಿರ ಇಸ್ಕೊಂಡಿರ್ಬೇಕು. ಅದನ್ನ ಕೇಳಾಕಂತ ಬಂದಿದ್ನಿ. <laughs> ಏನು 2-3 ಸಾವಿರ? ನೀನು ಗಂಡಗೆ 2-3 ಸಾವಿರ ಎಲ್ಲಿ ಸಾಲ್ಬೇಕು? 10,000 20,000 ಇಸ್ಕೊಂಡಿದ್ದಾನೆ, ಕೇಳ್ಬೇಕಿಲ್ಲ ನೆಟ್ಟಗ ಎಷ್ಟ್ ಇಸ್ಕೊಂಡಾನ ಅಂತೇಳಿ. 2-3 ಸಾವಿರ ನಿನ್ ಗಂಡಗ ಒಮ್ಮೆ ಕುಡಿಯಾಕ ಆಗುದಿಲ್ಲ, 2-3 ಸಾವಿರ ಎಲ್ಲಿ ಸಾಲ್ಬೇಕು ನಿನ್ ಗಂಡಗ? ಏನ ಜಗ್ಗ ಕುಡಿಯಾಕತ್ತಾನಂತಲ್ಲ ಈಗ, ಹಂಗ ಅನ್ನತಿದ್ರ ಮಂದಿ, ಅದಕ್ಕೆ ಅನ್ಯಾನು.
ಹ್ಞೂ ಯಾಕ ಕುಡಿಯಾಕತ್ತಾನ, ಅದಕ್ಕ ಮಂದಿಗೆ ಜಗ್ಗ ಖುಷಿ ಆಗ್ಬಿಟ್ಟತಿ ಸಾಲ ಕೊಡಾಕ. ಅದ್ನ ಒಂದಷ್ಟು ಮಂದಿ ಬಂಡವಾಳ ಮಾಡ್ಕೊಂಡ್ಬಿಟ್ಟಾರ ನನ್ನ ಗಂಡ ಕುಡಿತಾನ ಅನ್ನೋದನ್ನ. ಕುಡಿಯಾಕ ರೊಕ್ಕ ಕೊಟ್ಟು ಕೊಟ್ಟು ಸಾಲ ಬರದಿಡಾಕ ಚಲೋ ಆಗ್ಬಿಟ್ಟತ್ ಮಂದಿಗೆ. ಏನ್ ಮಾಡುದ, ಕುಡಿ ಚಟ ಆಯ್ತಲ್ಲದ. ಚಟ ಏನ್ ಮಾಡಾಕಾದ್ರೂ ಹಚ್ತತಿ. ಮಂದಿ ರೊಕ್ಕ ಕೊಟ್ಟು ಕೊಟ್ಟು ಸಿನಿ ಹಚ್ಬಿಟ್ಟಾರ ಅವಂಗ, ಮತ್ತ ಅವೇಲ್ ಬಿಡ್ಬೇಕ. ರೊಕ್ಕ ಕೊಟ್ಟು ಕೊಟ್ಟು ಸಾಲಕ್ಕ ಅಂತೇಳಿ ಬರದಿಟ್ಟು ಹಿಂದಾಗಡೆ ನಮ್ ತಲಿ ತಿನ್ನುದ. ಹೆಂಡತಿ ಮಕ್ಕಳದು ಅವ್ರ ಮನ್ಯಾಗ ನಿಂದ್ರಲಂಗ ಮಾಡ್ತಾರ ಒಂದಟ್ಟು ಮಂದಿ. ಏನ್ ಮಾಡಾಕತ್ತಕ್ಕ ಮತ್ತ ಕುಡಿ ಗಂಡುಗಳಿದ್ದಿಂದ ಎಲ್ಲಾ ಅನುಭವಿಸುದ ಗೊತ್ತಿರ್ತದ ಅವ್ರಿಗೆ. ಕುಡಿಯಾಕ ಕೊಡಬಾರ್ದು ಅನ್ನೋದು ಗೊತ್ತಿರ್ತತೆ, ಆದ್ರೂ ಬಿಡುದಿಲ್ಲ. ಸಾಲ ಮತ್ತ ಸಾಲ ಕೊಡ್ಬೇಕಲ್ಲ ಅವ್ರ ಮಂದಿಗೆ ಬಡ್ಡಿ ಹಚ್ಚಚ್ಚೆ, ಅದಕ್ಕೆ ತಮ್ಮದು ರೊಕ್ಕ ಬೆಳೆಸ್ಕೋಕ ಸಾಲ ಕೊಡ್ತಾರ. ಹಿಂದಾಗಡೆ ಹೆಂಡತಿ ಮಕ್ಕಳಿಗೆ ನಿಗ್ರಹ ಮಾಡ್ತಾರ. ಮನುಷ್ಯರ ಆದ್ಮೇಲೆ ತಿಳ್ಕೊಬೇಕು ಒಂದಿಟ, ಆದ್ರೆ ಅವ್ರು ಹಂಗಲ್ಲ, ರೊಕ್ಕ ಒಂದ ನೋಡ್ತಾರ. ತಮ್ದು ಬಡ್ಡಿ ಬೆಳಿಬೇಕಲ್ಲ, ಅದಕ್ಕೆ ಇಂಥ ಕುಡ್ಕರ್ನ ಹುಡುಕ್ತಾರ ಒಂದ್ ನಾಲ್ಕು ಮಂದಿ. ಊರಾಗ ಒಂದ್ ನಾಲ್ಕು ಮಂದಿ ಸಿಕ್ಕ್ರ ಸಾಕು ಅವ್ರಿಗೆ. ಹೊಸ ಹೊಸ ಮನಿ ಕಟ್ಕೊಂತ ತಮ್ದು ಆಸ್ತಿ ಬೆಳೆಸ್ಕೋತಾರ ಬಡ್ಡಿ ಹಚ್ಚಚ್ಚಿ. ಅವಕ್ಕೂ ಕುಡಿಯಾಕ ರೊಕ್ಕ ಸಿಕ್ಕ್ರ ಸಾಕ. ಏನ್ ತನ್ನಂಗಿಲ್ಲ ಮಕ್ಳ ಅನ್ನಂಗಿಲ್ಲ. ಎಷ್ಟ್ ರೂಪಾಯಿ ಬಡ್ಡಿ ಆಗ್ಲದ ಇಸ್ಕೊಂಡು ಕುಡಿತಾವ. ಹಿಂದಾಗಡೆ ತೀರ್ಸೋದು ಹೆಂಡತಿ ಮಕ್ಕಳಲ್ಲ. ಅವಕ್ಕೂರ್ ಕರ್ಮ. ಮತ್ತ ಮನುಷ್ಯರ ಅರು ಇದ್ದಾರಾದ್ರೆ ತಿಳ್ಕೊತಾರ ಎಂತಾರಿಗ್ ಸಾಲ ಕೊಡ್ಬೇಕು ಎಂತಾರಿಗ್ ಕೊಡಬಾರ್ದು ಅನ್ನೋದು. ಮನುಷ್ಯರ ಅರು ಇಲ್ದಾರ ಏನ್ ಹೇಳಿರಿ ಏನು, ಹೌದಿಲ್ಲ ಅಕ್ಕ? ಮಂದಿ ಹೆಂಡತಿ ಮಕ್ಕಳದ ಬಾಳೆ ಹಾಳು ಮಾಡಿ ತಮ್ಮ ಹೆಂಡತಿಯರಿಗೆ ಬಂಗಾರ ಮಾಡಿಸ್ ಮಾಡಿಸ್ ಕೊಡ್ತಾರ. ಅವ್ರು ಮೈ ತುಂಬ ಹಾಕೊಂಡ ಅಡ್ಡಾಡ್ತಾರ. ಅದು ಹೋಗ್ಲಿ ಬಿಡಕ್ಕ, ಈಗ ಬರೋದ್ ಲೇಟ್ ಆಕತ್ನ ಗೌಡ್ರಂಗಾರ. ಬರ್ತಾರ ಈಗ. ಲಗುನ ಮುಂಜಾನೆಗ ಹೋಗ್ಯಾರ, ಹೊತ್ತಾಗೈತಿ, ಬರ್ತಾರ ಈಗ. ತಡಿ ಬರ್ತಾರ, ಮಾತಾಡಿ ಹೋಗಂತೆ. ಹ್ಞೂ ಯಾಕ ಬರ್ಲಿ ತಗೋ, ಬರ್ಲಿ ಎಷ್ಟೊತ್ತಿಗಾರ ಬರ್ಲಿ, ನಾನು ಮಾತಾಡಿ ಹೋಗ್ಬೇಕಂತನ ಬಂದನಿ. ಅವ್ರು ಬಂದಿಂದ ಮಾತಾಡಿ ಹೊಕ್ಕನಿ. ಬಂದ್ರ ನೋಡ್ದ ಅವ್ರ.
ಯಾಕ ಏನಾತು, ಹಿಂಗ್ಯಾಕ್ ಮೀಟಿಂಗ್ ಕುಡೀರಿ?
ನಿಮ್ ಕೂಡ ಏನ ಮಾತಾಡೋದಿತ್ತಂತ ಅದಕ್ ಬಂದಾಳಿಕಿ ಸುನಂದ.
ಯಾಕವಾ ಏನಾತು, ಏನ್ ಮಾತಾಡುದಿತ್ತು? ಸಾಲ್ಗಿಲ್ ಏನಾರ ಬೇಕಾಗಿತ್ತನ? ಎಷ್ಟ್ ಬೇಕು, ಯಾವಾಗ ಬೇಕು?
ಗೌಡ್ರ, ನನಗೇನು ಸಾಲ ಬೇಕಾಗಿದ್ದಿಲ್ಲ, ನೀವು ಕೊಟ್ಟಿದ್ದ ಸಾಲಾನ ಕೊಡಾಕ್ ಬಂದಿದ್ನಿ. ತಗೋರಿ ಗೌಡ್ರ, ಇದನ್ನ ನಿಮ್ ರೊಕ್ಕ ಇವು 2000 ರೂಪಾಯಿ ಅದಾವ ಇವು.
2000 ರೂಪಾಯಿ ಎಂತ ರೊಕ್ಕ ಇವ? ನಾ ಏನ್ ಕೊಟ್ಟಿದ್ದಿಲ್ಲ ನಿನಗ, ನೀ ಏನ್ ನನ್ನಂತೆ ಸಾಲ ಮಾಡಿಲ್ಲ?
ನಾ ಇಸ್ಕೊಂಡಿದ್ದು ಅಲ್ರಿ ಗೌಡ್ರ, ನಾ ಎದಕ್ ಮಾಡ್ಲಿ ನಿಮ್ಮಂತೆ ಸಾಲ? ಇವು ನನ್ನ ಗಂಡನ ಕೈಯಾಗ ಕೊಟ್ಟಿದ್ರಲ್ ನೀವು, ಇವತ್ ಮುಂಜಾನೆಗ ಕೊಟ್ಟಿರಂತಲ್ಲ ಆ ರೊಕ್ಕ ಇವು. ಎಷ್ಟು ಕೊಟ್ಟಿರಿ, ಏನಾತು, ಎದಕ್ ಕೊಟ್ಟಿರಿ ಅಂತೇಳಿ ಕೇಳಾಕ್ ಬಂದಿದ್ನಿ ರೀ ಗೌಡ್ರ. ಇವು 2000 ತಂದು ಕೊಟ್ಟಾನ್ರಿ ನನ್ನ ಕೈಯಾಗ, ಅದಕ್ಕ ಕೊಡಾಕಂತ ಬಂದನಿ. ಇನ್ನ ಎಷ್ಟು ಕೊಟ್ಟಿರಿ ಅವ್ನಿಗೆ ಇವತ್ತು ಮುಂಜಾನೆಯಾಗ ನೀವು ಸಾಲಾನ?
ಅದು ರಂಗಣ್ಣಂದು ನಂದು ವ್ಯವಹಾರ ತಗೋರ್ವಾ, ನೀ ಯಾಕೆ ತಲೆ ಕೆಡ್ಸ್ಕೋತಿ? ನಾ ಎಲ್ಲ ಅವ್ನ್ ಕೂಡ ಮಾತಾಡ್ತಾನಂತ, ನೀ ಏನ್ ತಲೆ ಕೆಡ್ಸ್ಕೋಬ್ಯಾಡ ತಗೋ. ಈ ರೊಕ್ಕಾನ ನಿನಗ ಬೇಕಂತೇಳಿ ಇಸ್ಕೊಂಡ್ ಹೋಗ್ಯಾನ ರಂಗಣ್ಣ. ನನ್ನ ಹೆಂಡತಿಗೆ ಎದಕ್ಕ ಅರ್ಜೆಂಟ್ ಐತ್ರಿ ಗೌಡ್ರ ಅಂತೇಳಿ ಇಸ್ಕೊಂಡವ. ಮನಿ ಬಾಳೆ ಕೈ ಎದಕರ ಬೇಕಂದ್ರ ಬಳಸ್ಕೋವ. ಆ ರೊಕ್ಕ ಕೊಡಾಕ್ ಬಂದಿಯೇನ ನೀನ? ನಾನು ಏನ ಅಂತ ಅನ್ಕೊಂಡಿ ಮತ್ ಯಾರ ರೊಕ್ಕಿವು ಅಂತೇಳಿ. ಅದೆಲ್ಲ ತಲೆ ಕೆಡ್ಸ್ಕೋಬ್ಯಾಡ ತಗೋರ್ವಾ. ರಂಗಣ್ಣಂದು ನಂದು ವ್ಯವಹಾರದ ನಾವಿಬ್ರು ನೋಡ್ಕೋತೇವೆ ತಗೋ. ನಾ ಅವ್ನ ಜೊತೆ ಮಾತಾಡ್ತೇನೆ ತಗೋ, ನೀ ಹೋಗಿ ಮನಿಗೆ ರೊಕ್ಕ ತಗೊಂಡ್ ಹೋಗಿ ಅವ್ನು.
ಗೌಡ್ರ, ಅವನ್ ಜೊತೆ ಮಾತಾಡಕ ಏನ್ ಉಳ್ದಿಲ್ರಿ, ನೀವೇನ್ ಮಾತಾಡದಿದ್ರು ನನ್ ಜೊತೆ ಮಾತಾಡ್ರಿ. ಈ ರೊಕ್ಕ ನೀವು ಎದಕ್ ಕೊಟ್ಟಿರಿ ಅವಂಗ?
ಅಯ್ಯಯ್ಯ, ನಿಂದೊಳಕತಿ ಯಾಕೆ ಬಿಡ ಸುನಂದ. ಅಲ್ಲ, ಗಂಡ್ ಗಂಡ್ ಮಕ್ಳು ಅವ್ರು ಏನಾರ ವ್ಯವಹಾರ ಇರ್ತಾವು, ನಿನಗೆ ಯಾಕೆ ಬೇಕಾದ? ಅವ್ರು ಹೇಳಾಕತ್ತಾರಿಲ್ಲೋ ನಿನ್ ಗಂಡನ್ ಕೂಡ ಮಾತಾಡ್ತಾನಂತ, ಮುಗೀತಪ್ಪ ಅಷ್ಟ ಅದ. ಮತ್ತೇನು ನನ್ ಕೂಡ ಮಾತಾಡ್ರಿ, ಅವ್ನ್ ಕೂಡ ಏನ್ ವ್ಯವಹಾರ ನಿಮ್ದು ಹಂಗ ಹಿಂಗ ಅನ್ನೋದು? ಏನ್ ಬಾಯಿಗೆ ಬಂದಂಗ ಮಾತಾಡಕತ್ತಿಲ್ಲ ನೀ? ನಿನ್ ಗಂಡನ್ ಜೊತೆ ಮಾತಾಡ್ತಾರ ಅವರೆಲ್ಲ, ನಿನಗ್ ಯಾಕೆ ಬೇಕಾದ? ಸುಮ್ ರೊಕ್ಕ ಕೊಟ್ಟಾರಿಲ್ಲ, ತಗೊಂಡ್ ಹೋಗ್ಬೇಕ್ ಮನಿಗೆ. ಮತ್ತೇನದ ನೀ ಮಾತಾಡೋದು? ನಿನ್ ಗಂಡನ್ ಜೊತೆ ಅವರೆಲ್ಲ ಮಾತಾಡ್ತಾರ ಏನೇನ್ ವ್ಯವಹಾರ ಅಂತ ಹೇಳಿ ಅವ್ರಿಗೆ ಗೊತ್ತಿರ್ತಾವ ಗಂಡ ಮಕ್ಕಳಿಗೆ. ನಿನಗೆ ಹೇಳಿರ್ ನಿನಗೇನ್ ತಿಳಿತತಿ? ನೀ ತಿಳ್ಕೊಂಡ್ರೆ ಏನ್ ಮಾಡ್ತಿ ಅಂತ? ಗಂಡ ಮಕ್ಕಳ ವ್ಯವಹಾರ 108 ಇರ್ತಾವು, ನೀ ಎದಕ್ ತಲಿ ಹಾಕ್ತಿ ಅದ್ರಾಗ? ರೊಕ್ಕ ಕೊಟ್ಟಾರು ತಗೊಂಡ್ ಹೋಗ್ಬೇಕು, ಮನಿ ಬಾಳೆ ಮಾಡ್ಬೇಕು. ಏನ್ ಮತ್ತೆ ನಾನು ಮುಂದೆ ಹೇಳ್ರಿ ಅವ್ನ ಮುಂದೆ ಹೇಳ್ಬೇಡ್ರಿ ಅಂತದೆಲ್ಲ ಏನದು? ಅವರೆಲ್ಲ ಮಾತಾಡ್ತಾರ ಹೋಗಿ ಗಂಡ ಮಕ್ಳು, ನಿನಗೆ ಯಾಕೆ ಬೇಕಾದ? 2000 ರೂಪಾಯಿ ಅದ ಅನ್ನಕತ್ತಿ, ಆರಾಮ್ ಒಂದ್ ತಿಂಗಳು ಸಂತಿ ಆಕತಿ, ಸಂತಿ ತಂದು ಅಡಿಗೆ ಮಾಡಿ ಹಾಕೋಗ. ನಿನ್ ಗಂಡನ ಕಳ್ಸೋಗ ಅವ್ರ ಕೂಡ ಮಾತಾಡಕ, ಅವೆಲ್ಲ ಮಾತಾಡ್ತಾನ. ಎಲ್ಲಿ ಕುಡ್ದು ಬಿದ್ದಾನ ನೋಡವ. ನಿಷೇಧ ಇಳದ್ಮೇಲೆ ಕಳ್ಸು, ಅವ್ರ ಜೊತೆ ಮಾತಾಡ್ತಾನಂತ. ನೀ ಎದಕ್ ತಲೆ ಕೆಡಿಸ್ಕೋತಿ? ಹೋಗ್ ಹೋಗ್ ಮನಿಗೆ ಹೋಗ್ ರೊಕ್ಕ ತಗೊಂಡು.
ನಮ್ ಗೌಡ್ತಿ ಹೇಳುದು ಕರೆಕ್ಟ್ ಐತ್ವಾ, ತಗೊಂಡ್ ಹೋಗ್ ನೀ ರೊಕ್ಕ, ನಾ ಎಲ್ಲ ನಿನ್ ಗಂಡನ್ ಕೂಡ ಮಾತಾಡ್ತಾನಂತ.
ಅದ ಅಂತ ನಾನು ರೊಕ್ಕ ಕೊಟ್ಟಾನಿಲ್ಲ ಬ್ಯಾರೆ ಚಿಂತೆ ಮಾಡಾಕ್ ಹೋಗ್ಬಾರ್ದು, ಮನಿ ಬಾಳೆ ನಡಿತೈತಿಲ್ಲೋ ಸಾಕು. ಮತ್ತೇನ್ ಹೆಚ್ಚಿಗೆ ಮಾತು? ನಿನ್ ಗಂಡ ಎಲ್ಲ ನೋಡ್ಕೊತಾನೆ ವ್ಯವಹಾರ, ನಿನಗೆ ಎದಕ್ ಬೇಕು? ಅವನ್ನ ಕಳ್ಸೋಗ್ ನೀನು, ಹೋಗಿ ಮನಿಗೆ ಹೋಗ. ಆರಾಮ್ ಸಂತಿ ಮಾಡು, ಸಂತಿ ಬರ್ತತಿ. ಉಳ್ದಿದ್ ರೊಕ್ಕದಾಗ ಒಂದು ಸೀರೆ ತಗೋಗ್ ಚಲೋದ್ ಒಂದು. ನನ್ನ ಗಂಡ ಕೊಡ್ಸಾನಂತ ಖುಷಿಯಿಂದ ಉಟ್ಕೋಂತೆ. ಹೋಗ್ ಹೋಗ್ ಮನಿಗೆ ಹೋಗು. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.